Hello everyone, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಅನ್ಬಾಕ್ಸ್ ಮಾಡ್ತಾ ಇರೋದು ವರ್ಲ್ಪೂಲ್ ಗ್ಯಾಸ್ ಸ್ಟವ್. ಈ ವರ್ಲ್ಪೂಲ್ ಗ್ಯಾಸ್ ಸ್ಟವ್ ಹೊಸದಾಗಿ ಬಂದಿರೋದು. ತುಂಬ ಹೀಟ್ ಇದೆ. ಈಗ ನಾರ್ಮಲ್ ಆಗಿ ಹೊಸದಾಗಿ ಇನ್ಸ್ಟಾಲೇಷನ್ ಮಾಡಿದಾಗ ವಾಸನೆ ಇರುತ್ತೆ ಅಂತ ಹೇಳ್ಬಿಟ್ಟು ಅದ್ರ ಕೆಮಿಕಲ್ ಸ್ಮೆಲ್ಲು, ಬರ್ನಿಂಗ್ ಸ್ಮೆಲ್ ಎಲ್ಲ ಬರ್ತಾ ಇರುತ್ತೆ. ಅದೆಲ್ಲ ಹೋಗಬೇಕು ಅಂತ ಹೇಳ್ಬಿಟ್ಟು one hour temperature three fifty ಡಿಗ್ರಿಗೆ ಸೆಟ್ ಮಾಡಿಬಿಟ್ಟು ಬಿಟ್ಬಿಟ್ಟು ಹೋಗಿದ್ದಾರೆ. ಈ ಇಗ್ನೈಟರು, ಬರ್ನರ್ಸ್ ಎಲ್ಲ ತುಂಬ ದೊಡ್ಡ ದೊಡ್ಡದಾಗಿದೆ. ಮತ್ತು ಈಗ ಮೇಲ್ಗಡೆ ಟಾಪ್ ಕೂಡ ಡಿಫ್ರೆಂಟ್ ಆಗಿದೆ. ತುಂಬ ಇಷ್ಟ ಆಯಿತು ನನಗೆ. ಕಲರ್ ಕೂಡ ಬ್ಲ್ಯಾಕ್ ಕಲರ್ ಇದೆ. ಒಳಗಡೆ ಎರಡು ರೇಂಜ್ ಕೊಟ್ಟಿದ್ದಾರೆ, ನಾಲ್ಕು ಲೆವೆಲ್ ಇದೆ. ಇಗ್ನೈಟರು ಹೋಗಿದ್ದಕ್ಕೆ ಹೊಸ ಸ್ಟವನ್ನೇ ರೀಪ್ಲೇಸ್ ಮಾಡಿಬಿಟ್ರು. ಸೊ ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನಕ್ಕಪ್ಪ ಈ ಪ್ಲೇ ಈ ಸ್ಟವ್ನ ಚೇಂಜ್ ಮಾಡಿದಂತ ಹೇಳಿದ್ರೆ, ಎಫ್ ತ್ರೀ ಎರರ್ ಬರ್ತಾಯಿತ್ತು. ಟೆಂಪ್ರೇಚರ್ ಸೆನ್ಸರು ಕೆಳಗಡೆ ರೇಂಜಲ್ಲಿ ಅಂಟ್ಕೊಳ್ತಾ ಇರಲಿಲ್ಲ. ಟೆಂಪ್ರೇಚರ್ ಸೆನ್ಸರು ಹೋಗಿತ್ತು ಮತ್ತು ಇಗ್ನೈಟರು ಹೋಗಿತ್ತು. ಎರಡನ್ನೂ ರೀಪ್ಲೇಸ್ ಮಾಡಿ ನೋಡಿದ್ರು, ಆದರೂ ಬರಲಿಲ್ಲ. ಏನೋ ಬೋರ್ಡಲ್ಲೇ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ಬಿಟ್ಟು ಇದನ್ನು ತೆಗೆದು ಹೊಸದನ್ನ ಫಿಕ್ಸ್ ಮಾಡಿದ್ರು. ನೋಡಿ, ಹೊಸದು ಇವತ್ತೇ ನಮ್ಮ ಮನೆಗೆ ಬಂದಿರುವಂಥದ್ದು ಪ್ರಾಡಕ್ಟು. ಹೇಗಿದೆ ಕಮೆಂಟ್ ಮೂಲಕ ತಿಳಿಸಿ. Bye, take care.